ಭಗವದ್ಗೀತೆ ಅಧ್ಯಾಯ ಹದಿನಾಲ್ಕು, ಗುಣತ್ರಯವಿಭಾಗಯೋಗ, ಶ್ಲೋಕ ಹದಿನಾಲ್ಕು. ಈ ಶ್ಲೋಕದಲ್ಲಿ ಪರಮಾತ್ಮನು ಸತ್ವಗುಣವು ಹೆಚ್ಚಾದಾಗ ಮೃತ್ಯುವಾದರೆ ಏನಾಗುತ್ತದೆ ಎಂಬುದನ್ನು ವಿವರಿಸುತ್ತಿದ್ದಾನೆ. ಯದಾ ಸತ್ವೇ ಪ್ರವೃದ್ಧೇ ತು ಪ್ರಲಯಂ ಯಾತಿ ದೇಹಭೃತ್ ತದೋತ್ತಮವಿದಾಲ್ಲೋಕಾನ್ ಅಮಲಾನ್ ಪ್ರತಿಪದ್ಯತೆ. ಯದಾ ಯಾವಾಗ, ದೇಹಭೃತ್ ಈ ಮನುಷ್ಯನು, ಸತ್ವೇ ಸತ್ವಗುಣದ, ಪ್ರವೃದ್ಧೆ ವೃದ್ಧಿಯಲ್ಲಿ, ಪ್ರಲಯಂ ಮೃತ್ಯುವನ್ನು, ಯಾತಿ ಪಡೆಯುತ್ತಾನೋ, ತದಾ ಆಗ, ತು ಆದರೂ, ಉತ್ತಮ ವಿಧಾಂ ಉತ್ತಮ ಕರ್ಮ ಮಾಡುವವರ, ಅಮಲಾನ್ ನಿರ್ಮಲವಾದ ದಿವ್ಯವಾದ, ಸ್ವರ್ಗಾದಿ, ಲೋಕಾನ್ ಲೋಕಗಳನ್ನು, ಪ್ರತಿಪದ್ಯತೆ ಪಡೆಯುತ್ತಾನೆ. ಯಾವಾಗ ಈ ಮನುಷ್ಯನು ಸತ್ವಗುಣದ ವೃದ್ಧಿಯಲ್ಲಿ ಮೃತ್ಯುವನ್ನು ಪಡೆಯುತ್ತಾನೋ ಆಗಲಾದರೂ ಉತ್ತಮ ಕರ್ಮ ಮಾಡುವವರ ನಿರ್ಮಲವಾದ ದಿವ್ಯವಾದ ಸ್ವರ್ಗಾದಿ ಲೋಕಗಳನ್ನು ಪಡೆಯುತ್ತಾನೆ. ಸತ್ವಗುಣವು ಪ್ರವರ್ಧಮಾನದಲ್ಲಿರುವಾಗ ವ್ಯಕ್ತಿಯು ಸತ್ತರೆ ಅಂತಹವನು ಒಳ್ಳೆಯ ಲೋಕಗಳನ್ನು ಪಡೆಯುತ್ತಾನೆ ಎಂದು ಪರಮಾತ್ಮನು ಇಲ್ಲಿ ಹೇಳಿದ್ದಾನೆ. ಸಾಯುವ ಕಾಲಕ್ಕೆ ವ್ಯಕ್ತಿಯ ಮನಸ್ಸು ಹೇಗಿದ್ದೀತು ಎಂಬುದನ್ನು ಅವನು ಜೀವನ ಮಾಡುವ ಶೈಲಿಯಿಂದ ನಿರ್ಧರಿಸಬಹುದು. ಒಬ್ಬ ಡಾಕ್ಟರಿಗೆ ಒಂದು ಮನೆಯನ್ನು ಕಟ್ಟುವ ಜ್ಞಾನ ರಾತ್ರಿ ಹಗಲಾಗೋದ್ರೊಳಗೆ ಬರಲು ಸಾಧ್ಯವಿಲ್ಲ. ಅದೇ ರೀತಿ ಇಂಜಿನಿಯರ್ ಆಗಿ ಏಕಾಏಕಿಯಾಗಿ ಯಾವ ಒಂದು ಪೂರ್ವ ಜ್ಞಾನವಿಲ್ಲದೆ ಒಬ್ಬ ರೋಗಿಯನ್ನು ಪರೀಕ್ಷಿಸಲು ಸಾಧ್ಯವಿಲ್ಲ. ಡಾಕ್ಟರನು ಬಹಳಷ್ಟು ವರ್ಷಗಳಿಂದ ಔಷಧಗಳ ಬಗ್ಗೆ, ರೋಗಿಗಳ ಬಗ್ಗೆ ಕಲಿತಿರುವುದರಿಂದ ಅವನಲ್ಲಿ ರೋಗಿಗಳನ್ನು ತಪಾಸಣೆ ಮಾಡುವ ಜ್ಞಾನವಿದೆ. ಇಂಜಿನಿಯರ್ ತನ್ನ ಮನಸ್ಸನ್ನು ಇಂಜಿನಿಯರಿಂಗ್ನಲ್ಲಿ ತರಬೇತಿಗೊಳಿಸಿರುವುದರಿಂದ ಕಟ್ಟಡಗಳನ್ನು ಕಟ್ಟುವ ಜ್ಞಾನ ಅವನಲ್ಲಿದೆ. ಹಾಗಾಗಿ ಅವನ ಮನಸ್ಸು ಯಾವಾಗಲೂ ಕಟ್ಟಡಗಳನ್ನು ಕಟ್ಟುವ ಬಗ್ಗೆಯೇ ಚಿಂತಿಸಿರುತ್ತದೆ. ಡಾಕ್ಟರ್ ರೋಗಿಗಳ ಬಗ್ಗೆ ಮತ್ತು ಔಷಧಗಳ ಬಗ್ಗೆಯೇ ಚಿಂತಿಸಿರುತ್ತಿರುತ್ತಾನೆ. ಹೀಗೆ ಇಂದಿನ ನಮ್ಮ ವಿಚಾರಗಳು ಮುಂದಿನ ಜೀವನವನ್ನು ನಿರೂಪಿಸುತ್ತವೆ ಮತ್ತು ಇದೇ ರೀತಿ ಜೀವನವಿಡೀ ಮನಸ್ಸು ಯಾವ ವಿಚಾರಗಳನ್ನು ಮಾಡುತ್ತಿರುತ್ತದೋ ಕೊನೆಯ ಕಾಲಕ್ಕೂ ಅದನ್ನೇ ಅದು ಮೆಲುಕು ಹಾಕುತ್ತಿರುತ್ತದೆ. ಕೊನೆಯ ಕಾಲಕ್ಕೆ ಮಾತ್ರ ಒಳ್ಳೆಯ ವಿಚಾರಗಳು ಬರಬೇಕೆಂದರೆ ಅದು ಎಂದಿಗೂ ಸಾಧ್ಯವಿಲ್ಲ. ಆದುದರಿಂದ ಜೀವನದಲ್ಲಿ ಮನಸ್ಸು ಬುದ್ಧಿಯು ಒಳ್ಳೆಯ ವಿಚಾರಗಳನ್ನೇ ಮಾಡುವಂತೆ ಅದಕ್ಕೆ ತರಬೇತಿ ಕೊಡಬೇಕು. ಅಂದರೆ ಮಾತ್ರ ಅದು ಕೊನೆಯ ಕಾಲಕ್ಕೂ ಪ್ರಶಾಂತವಾಗಿರುವುದು. ಪ್ರಶಾಂತವಾಗಿರುವ ಮನಸ್ಸು ಉತ್ತಮವಾದ ಲೋಕಗಳನ್ನೇ ಪ್ರಾಪ್ತಿ ಮಾಡಿಕೊಳ್ಳುತ್ತದೆ. ಅಂತಹ ಜೀವವು ಬ್ರಹ್ಮಾದಿ ಲೋಕಗಳನ್ನು ಲೋಕಗಳನ್ನು ಹೋಗಿ ಸೇರುತ್ತದೆ. ಹೆಚ್ಚಿನ ಆನಂದವಿರುವುದು ಬ್ರಹ್ಮಲೋಕದಲ್ಲಿ ಎಂದು ಶಾಸ್ತ್ರವೇ ಹೇಳುತ್ತದೆ.